ಬೆಂಗಳೂರಿನ ಮಲ್ಲತ್ತಹಳ್ಳಿಯ ಕಲಾಗ್ರಾಮ ಆಡಿಟೋರಿಯಂನಲ್ಲಿ ಶ್ರೀ ಮಂಠೇಸ್ವಾಮಿ ಜಾನಪದ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ವತಿಯಿಂದ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಬೆಂಗಳೂರು ನಗರ ಜಿಲ್ಲೆ ವಿಶೇಷ ಘಟಕ ಯೋಜನೆಯಡಿಯಲ್ಲಿ ಹನ್ನೊಂದನೇ ವರ್ಷದ ರಾಜ್ಯಮಟ್ಟದ ಜಾನಪದ ಕಲೋತ್ಸವ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಏನು ಅಂತ ನನ್ಗೆ ನಿಜವಾಗ್ಲೂ ಅನ್ನಿಸ್ತಾ ಇದೆ ಮೂರ್ತಿ. ಏಕೆಂದ್ರೆ ಯಾವುದೋ ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ವಿ, ಇಲ್ಲಿ ಬಂದ್ವಿ, ತುಂಬ ಖುಷಿ ಆಯಿತು. ಇಲ್ಲೆಲ್ಲ ಜಾನಪದ ಕಲಾವಿದರೆಲ್ಲ ಇದ್ದೀರಿ. ನಮ್ಮನ್ನು ಹೊರಗಡೆಯಿಂದ ಕರ್ಕೊಂಡು ಬರುವಾಗಲೂ ಕೂಡ ತುಂಬ ಅದ್ಭುತವಾಗಿ ನೃತ್ಯಗಳನ್ನು ಮಾಡಿ ಎಲ್ಲವನ್ನೂ ಮಾಡಿ ಕರ್ಕೊಂಡು ಬಂದಿದ್ದೀರಿ. ಇವತ್ತು ಜ ಸಂಸ್ಕೃತಿ ಹೇಳ್ತದೆ ಅಂದರೆ ಅದು ಜಾನಪದ ಸಂಸ್ಕೃತಿ ಮಾತ್ರ. ಹೃದಯ ಹೃದಯಗಳ ನಡುವೆ ಸಂಬಂಧವನ್ನು ಉಂಟು ಮಾಡ್ತದೆ ಅಂತ ಯಾವ್ದಾದ್ರು ಒಂದು ಸಂಸ್ಕೃತಿ ಇದ್ರೆ ಅದು ಜಾನಪದ ಸಂಸ್ಕೃತಿ ಮಾತ್ರ.
ಈ ಕಾರ್ಯಕ್ರಮಕ್ಕೆ ಹುಲಿಕುಂಟೆ ಮೂರ್ತಿ ಜಾನಪದ ಅಕಾಡೆಮಿ ಸದಸ್ಯರು ಆರ್ ನರಸಿಂಹಮೂರ್ತಿ ಅಧ್ಯಕ್ಷರು, ಕನ್ನಡ ಜಾನಪದ ಪರಿಷತ್ ಗೋವಿಂದ್ ರಾಜನಗರ ಸಂತವಾಣಿ ಸುಧಾಕರ್ ರವರು, ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಮತಿ ಯಶೋಧ, ಸಂಸ್ಥಾಪಕ ಕಾರ್ಯದರ್ಶಿ ಎಂ ಮರಿದೇವರು, ಅಂತಾರಾಷ್ಟ್ರೀಯ ಸುಗಮ ಸಂಗೀತ ಗಾಯಕರು ಎಂ ನಾಗೇಂದ್ರರವರು, ಖ್ಯಾತ ಅಂತಾರಾಷ್ಟ್ರೀಯ ಜಾನಪದ ಗಾಯಕರು ಚಕ್ಕೆರೆ ಲೋಕೇಶ್ ರವರು, ಜಾನಪದ ಗೀತೆ ಚನ್ನಪಟ್ಟಣ ಸೇರಿದಂತೆ ಹಲವು ಗಣ್ಯರು ಹಾಗೂ ಜಾನಪದ ಗಾಯಕರು ಮತ್ತು ರಂಗಭೂಮಿ ಕಲಾವಿದರು ಡೊಳ್ಳು, ವೀರಗಾಸೆ, ಪೂಜಾ ಕುಣಿತ, ಬೊಂಬೆ ಕುಣಿತ, ಏಕತಾರಿ ಪದಗಳ ಹಾಡುಗಾರಿಕೆ ಸೇರಿದಂತೆ ಹೀಗೆ ಹಲವು ಮನರಂಜನೆ ಕಾರ್ಯಕ್ರಮ ನಡೆದವು. ಇದೇ ಸಂದರ್ಭದಲ್ಲಿ ಮೆರವಣಿಗೆ ಕೂಡ ನಡೆಯಿತು.
ಮನವಿ. ಸಾಹಿತಿಗಳು ಆಗಿರುವಂತಹ ದೇವನೂರು ಮಹಾದೇವರವರ ಮಾತು, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಹಿಂದಲ್ಲ ನಾಳೆ ಫಲ ಕೊಡುತ್ತೆ ಅನ್ನುವಂಗೆ ತಾವು ಯಾವುದೇ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ತೊಡಗಿಸ್ಕೊಂಡ್ರೆ ವಿಪುಲವಾದ ಅವಕಾಶಗಳು ಸಿಗ್ತವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅಧ್ಯಕ್ಷರು ಡಿ ಶಿವಶಂಕರಣ್ಣರವರಿಗೆ ವೇದಿಕೆ ಮೇಲಿನ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರು ಸಾಂಸ್ಕೃತಿಕ ಗೌರವವನ್ನು ಕೊಡಮಾಡಬೇಕಾಗಿ ಮನವಿಯನ್ನ ಮಾಡಿಕೊಳ್ತೇನೆ. ದಯಮಾಡಿ ವೇದಿಕೆಯ ಬಲಭಾಗಕ್ಕೆ ಮತ್ತು ಎಡಭಾಗಕ್ಕೆ ಸನ್ಮಾನದ ಹೊತ್ತನ್ನು ಸಾಕ್ಷೀಕರಿಸಬೇಕಾಗಿ, ಜೊತೆಯಲ್ಲಿ ನಿಲುಗೊಳ್ಬೇಕಾಗಿ. ಆ ಕಡೆ ಒಂದು ನಾಲ್ಕು ಮಂದಿ, ಈ ಕಡೆ ಒಂದು ನಾಲ್ಕು ಮಂದಿ.
ಗಾರ್ಡ್ ಗೊಂಬೆ ಕಲಾವಿದರು ದಯಮಾಡಿ ಒಂದೆರಡು ನಿಮಿಷಗಳಲ್ಲಿ ಮುಗಿಸಿಕೊಡ್ಬೇಕಾಗಿ ದಯಮಾಡಿ ಕಲಾವಿದರು ಬರಬೇಕು. ಪ್ರಸ್ತುತ ಕನ್ನಡ ಜಾನಪದ ಪರಿಷತ್ನ ಅಧ್ಯಕ್ಷರಾಗಿರುವಂತಹ, ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಅಧ್ಯಕ್ಷರು, ವರದಿಗಾರರಾಗಿ ಕಾರ್ಯನಿರ್ವಹಿಸಿರುವಂತ ನರಸಿಂಹಣ್ಣರವರಿಗೆ ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಗಳ ಮುಖ ದಯಮಾಡಿ ಲೋಕೇಶಣ್ಣ ಅವರು, ನಾಗೇಂದ್ರಣ್ಣ ಅವರು ದಯಮಾಡಿ ವೇದಿಕೆ ಸನ್ಮಾನಿಸುವ ಹೊತ್ತಿಗೆ ಸಾಕ್ಷಿಯಾಗಬೇಕಾಗಿ ಕಲಾವಿದರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಪ್ರಶಂಸನ ಪತ್ರವನ್ನು ಕೊಡಮಾಡಿದಂತ ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಕಾರ್ಯಕ್ರಮದಲ್ಲಿ ಕಂಸಾಳೆ ಹಾಗೆ ಗೌರವ ಕೊಡಮಾಡಿದಂತ ಎಲ್ಲ ಗಣ್ಯಮಾನ್ಯರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಗೌರವ ಸ್ವೀಕರಿಸಿದಂತ ಶಿವಶಂಕರನವರಿಗೆ ಧನ್ಯವಾದಗಳು.